ಇವಾಗ ಹೊಸಕೋಟೆಯಿಂದ ಕೃಷ್ಣೇಗೌಡ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಕೃಷ್ಣೇಗೌಡ ಅವರೇ,
ಹಾಂ, ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು ತಾವು?
ನನ್ನ ಮಗನ ಬಗ್ಗೆ ಮೇಡಮ್.
ಅವರು ರಾಶಿಯನ್ನ ತಿಳಿಸಿ.
ಮೇಷ ರಾಶಿ, ಅಶ್ವಿನಿ ನಕ್ಷತ್ರ,
ಓಕೆ,
ಏನ್ ಸಮಸ್ಯೆ ಇದೆ ಶಾಸ್ತ್ರಿಗಳಿದ್ದಾರೆ ಹೇಳಿ.
ವಿದ್ಯಾಭ್ಯಾಸದ ಬಗ್ಗೆ ಕೇಳ.
ನಮಸ್ಕಾರ ಕೃಷ್ಣೇಗೌಡ್ರೆ.
ಹಾಂ, ನಮಸ್ತೆ ಗುರೂಜಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಅವ್ರ ವಿದ್ಯಾಭ್ಯಾಸ.
ಮೇಷರಾಶಿಯವರಿಗೆ ಮೇಷರಾಶಿಯವರಿಗೆ ನೋಡಿ, ದ್ವಿತೀಯ ಸ್ಥಾನ ವಿದ್ಯಾಸ್ಥಾನ ಯಾವುದಿದೆ ಅಲ್ಲಿಗೆ ಶನಿ ದೃಷ್ಟಿ ಇದೆ. ನೋಡಿ, ವಿದ್ಯಾರ್ಥಿಗಳು ಈ ಥರ ಯೋಚನೆ ಮಾಡಬೇಕಾಗುತ್ತೆ. ವ್ಯಯದಲ್ಲಿರ್ತಕ್ಕಂಥ ಶನೈಶ್ಚರ ದ್ವಿತೀಯವನ್ನು ನೋಡಿದಾಗ ಯಥಾ ಪ್ರಕಾರ ವಿದ್ಯೆಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಲಕ್ಷಣ ಸೂಚಿಸುತ್ತೆ. ಹಾಗಂತ ವಿದ್ಯಾಧಿಪತಿ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನಾದ್ರೆ ಆದರೂ ಅದು ವ್ಯಯಸ್ಥಾನ ಆಯಿತು. ದುಸ್ಥಾನದಲ್ಲಿದ್ದಾಗ ಗ್ರಹಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಉಂಟಾಗುತ್ತೆ ಫಲ ಅಂತಕ್ಕಂಥದ್ದು. ಪಂಚಮಾಧಿಪತಿಯಾಗಿರ್ತಕ್ಕಂಥ ರವಿಯೂ ಈಗ ವ್ಯಯದಲ್ಲಿದ್ದಾನೆ. ಹೀಗಾಗಿ ಈಗ ಸ್ವಲ್ಪ ಅತಂತ್ರವಾಗಿದೆ. ಬಟ್ ಜೂನ್ ಜುಲೈ ನಂತರದಲ್ಲಿ ಖಂಡಿತ ಅನುಕೂಲ ಆಗುತ್ತೆ, ಆತಂಕ ಮಾಡ್ಕೊಳ್ಬೇಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆಗುತ್ತೆ. ಈಗ ಸದ್ಯಕ್ಕೆ ತತ್ಕಾಲದಲ್ಲಿ ಏನು ಪರಿಹಾರಕ್ಕೆ ಅಂತಂದರೆ ನೋಡಿ, ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಈ ಮಂತ್ರವನ್ನು ಪ್ರತಿ ದಿವಸ ಹೇಳಿಕೊಳ್ಳಿ, ಅದನ್ನು ಹೇಳ್ಕೊಡಿ, ಅದು ತುಂಬ ಸಹಾಯವಾಗುತ್ತೆ. ವಿಶೇಷವಾದ ಶಕ್ತಿ ಪ್ರವಹಿಸುತ್ತೆ, ಬುದ್ಧಿಶಕ್ತಿ ಉಂಟಾಗುತ್ತೆ, ಖಂಡಿತ ಅನುಕೂಲ ಆಗುತ್ತೆ. ಇದನ್ನು ಮಾಡಲಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕೃಷ್ಣೇಗೌಡ ಅವರೇ. ಇವಾಗ ಮೈಸೂರಿನಿಂದ ಸುಧಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುಧಾ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಾನು ದೊಡ್ಡ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಅವರ ರಾಶಿಯನ್ನ ತಿಳಿಸಿ.
ಅವನ ರಾಶಿ ಬಂದು ಧನಸ್ಸು ರಾಶಿ, ಮೂಲ ನಕ್ಷತ್ರ.
ಶಾಸ್ತ್ರಿಗಳಿದ್ದಾರೆ, ಪ್ರಶ್ನೆಯನ್ನ ಕೇಳಿ.
ಹಾಂ ಹಾಂ ನಮಸ್ತೆ ಸರ್, ನಮ್ಮ ಮಗನಿಗೆ ಹುಡುಗಿ ಹುಡುಕ್ತಾ ಇದ್ದೀವಿ.
ನಮಸ್ಕಾರ ಸುಧಾ ಅವರೇ. ನಮಸ್ಕಾರ ನಮಸ್ಕಾರ. ಹಾಂ,
ಅವನಿಗೆ ಮದುವೆ ಇದು ಯೋಗ ಇದೆಯಾ? ಮತ್ತು ಹುಡುಗಿ ಎಲ್ಲೂ ಸೆಟ್ ಆಗ್ತಾ ಇಲ್ಲ.
ಯಾವಾಗ? ಓಕೆ,
ಹಾಂ, ಅವನ ರಾಶಿ ಬಂದು ಧನಸ್ಸು ರಾಶಿ, ಮೂಲ ನಕ್ಷತ್ರ.
ಹ್ಞೂ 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 ಗೊತ್ತಾಯಿತು, ನಿಮ್ಮ ಪ್ರಶ್ನೆ ನಂಗೆ ಅರ್ಥ ಆಯಿತು.
ಹಾಂ ಹಾಂ.
ಧನುರಾಶಿಯವರಿಗೆ ನೋಡಿ, ಈಗ ಮೇ ನಂತರದಲ್ಲಿ ಅವಕಾಶ ಇದೆ, ಅನುಕೂಲ ಉಂಟಾಗುತ್ತೆ, ಆತಂಕ ಮಾಡ್ಕೋಬೇಡಿ. ಶುಕ್ರನ ಸಂಚಾರವೂ ಕೂಡ ಮತ್ತು ಬುಧನ ಸಂಚಾರವೂ ಕೂಡ, ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಬುಧ ಆ ವೇಳೆಗೆ ಮೇ ನಂತರದಲ್ಲಿ, ಮೇ ಜೂನ್ ಜುಲೈ ಆ ವೇಳೆಗೆ ಸಪ್ತಮ ಸ್ಥಾನಕ್ಕೆ ಬರ್ತಾನೆ. ಆಗ ಯಾವಾಗ ವಿವಾಹದ ಅಧಿಪತಿ ವಿವಾಹ ಸ್ಥಾನಕ್ಕೆ ಬರ್ತಾನೋ ಆಗ ವಿವಾಹ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ಬಹುಶಃ ಅಕ್ಟೋಬರ್ ವೇಳೆಗೆ, ಅಂದರೆ ಗ್ರಹಗಳ ಸಂಚಾರ, ಅವುಗಳ ಫಲ, ದೃಷ್ಟಿ ಇತ್ಯಾದಿಗಳ ಫಲ ಎಲ್ಲವನ್ನ ಗಮನಿಸ್ಕೊಂಡಾಗ ಅಕ್ಟೋಬರ್ ವೇಳೆಗೆ ಖಂಡಿತ ವಿವಾಹ, ಆ ಒಂದು ದಾರಿ, ಆ ಒಂದು ಫಲ ಏರ್ಪಾಡಾಗುತ್ತೆ. ಖಂಡಿತ ಯೋಚನೆ ಮಾಡಬೇಡಿ. ಹತ್ತಿರದಲ್ಲಿ ಯಾವುದಾದ್ರು ವಿಷ್ಣು ಸನ್ನಿಧಾನ ಇದ್ದರೆ, ವಿಷ್ಣು ಸನ್ನಿಧಾನದಲ್ಲಿ ಪ್ರತಿ ಬುಧವಾರ ಬುಧವಾರ ಹತ್ತಿರದಲ್ಲಿ ವಿಷ್ಣು ಸನ್ನಿಧಾನ ಇದ್ದರೆ ಪ್ರತಿ ಬುಧವಾರ ವಿಷ್ಣುವಿಗೆ ಒಂದು ಪಂಚಾಮೃತ ಸೇವೆ ಮಾಡಿಸಿ ಒಂದು ಪ್ರಾರ್ಥನೆ ಸಲ್ಲಿಸಲಿಕ್ಕೆ ಹೇಳಿ ಹೋಗಿ ಬರಲಿ. 12 ಬುಧವಾರ ಮಾಡಲಿ, ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಧನ್ಯವಾದಗಳು ಸುಧಾ ಅವರೇ. ಇವಾಗ ನೆಕ್ಸ್ಟ್ ಕಾಲರ್ ಬೆಂಗಳೂರಿನಿಂದ ಕಾವ್ಯ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಕಾವ್ಯ ಅವರೇ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಿತ್ತು. ಮಕರ ರಾಶಿ.
ಓಕೆ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ ಶಾಸ್ತ್ರಿಗಳೇ.
ಅವ್ರದ್ದು ಮಕರ ರಾಶಿ ಅಂತ ಹೇಳಿದ್ರಿ ಅಲ್ವಾ, ಏನು ಪ್ರಶ್ನೆ?
ಹೌದು ಹೌದು, ಇವಾಗ ತುಂಬ ದಿನದಿಂದ ಏರುಪೇರು ಲೈಫಲ್ಲಿ ಇದೆ. ಸಾಲ ಆಗುತ್ತೆ, ತೀರಿಸ್ತೀವಿ, ಮತ್ತೆ ಸಾಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಇವಾಗ ಒಂದು 7 ವರ್ಷದಿಂದ ಹಂಗೆ ಆಗ್ತಾ ಇದೆ ಸ್ವಾಮಿಗಳೇ.
ಓಕೆ ಓಕೆ. ನೋಡಿ, ಇದಕ್ಕೆ ನರಸಿಂಹನ ಪ್ರಾರ್ಥನೆ ಮಾಡಿ. ವಸ್ತುತಃ ಈಗ ಷಷ್ಠದಲ್ಲಿ ಕುಜ ಇದ್ದಾನೆ, ಧನಾಧಿಪತಿಯಾಗಿರ್ತಕ್ಕಂಥ ಶನೈಶ್ಚರ ತೃತೀಯ, ಅದೃಷ್ಟವಶ ಇಷ್ಟು ದಿವಸ ಧನಸ್ಥಾನದಲ್ಲಿದ್ದ, ಆದರೂ ಕೂಡ ನಿಮಗೆ ಅದರ ಬಾಧೆ ಕಳೆದ 7 ವರ್ಷಗಳಿಂದ ಅಂತ ಹೇಳಿದರೆ ಇದು ಆಗ್ತಕ್ಕಂಥದ್ದು ಯಾಕೆ ಅಂದರೆ ಪ್ರಾರಬ್ಧವಶಾತ್ ನಮಗೆ ಎಲ್ಲ ಗ್ರಹಗಳು ಚೆನ್ನಾಗಿದ್ದರೂ ನಮಗೆ ತೊಡಕಾಗ್ತಾ ಇದೆ ಅಂದರೆ ಶೇಷ ಅಂದರೆ ಉಳಿದಿರ್ತಕ್ಕಂಥ ಪ್ರಾರಬ್ಧ ಅಂತ ಕರೀತಾರಲ್ಲ, ಅದು ಅದರ ಕಾರಣದಿಂದಾಗಿ ಉಂಟಾಗುತ್ತೆ ಅಂತ.
ಹಾಂ, ಹೌದು.
ಹೀಗಾಗಿ ಒಂದು ಮಂತ್ರ ಇದೆ, ಇದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ ಅಥವಾ ರೆಕಾರ್ಡ್ ಆದರೂ ಮಾಡಿಕೊಳ್ಳಿ, ಅಥವಾ ಆನಂತರದಲ್ಲಿ ಸಿಗುತ್ತೆ, ಅದನ್ನು ಗಮನಿಸಿ. ಅದು ನರಸಿಂಹನ ಮಂತ್ರ. ಕ್ರೂರಗ್ರಹೈ ಪೀಡಿತಾನಾಂ ಭಕ್ತಾನಾಂ ಅಭಯಪ್ರದಂ ಶ್ರೀ ನೃಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ಇದು ಬಹಳ ವಿಶೇಷವಾದ ಮಂತ್ರ. ಇದನ್ನು ಪ್ರತಿ ದಿವಸ ಅವ್ರಿಗೆ ಹೇಳ್ಕೊಳ್ಳೋಕೆ ಹೇಳಿ. ಕನಿಷ್ಠ 28 ಬಾರಿ ಇದನ್ನು ಹೇಳ್ಕೋಬೇಕು, ಗರಿಷ್ಠ 108 ಬಾರಿ ಹೇಳ್ಕೊಳ್ಬಹುದು. ಪ್ರಯತ್ನ ಮಾಡಲಿ. ಪ್ರತಿ ದಿವಸ ಒಂದು ಮನೆಯಲ್ಲಿ ದೇವರ ಮನೆಯಲ್ಲಿ ಒಂದು ಚಾಪೆಯನ್ನು ಮಣೆಯನ್ನು ಹಾಕ್ಕೊಂಡು ಕೂತ್ಕೊಂಡು ಪೂರ್ವಾಭಿಮುಖಕ್ಕೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಂಡ್ರೆ 108 ಬಾರಿ ಅಥವಾ 28 ಬಾರಿ ಹೇಳ್ಕೊಳ್ಳಿ. ಬಹುಶಃ ನನಗೆ 6 ತಿಂಗಳು ಪ್ರಯತ್ನ ಮಾಡಲಿ, ಒಂದು ದಾರಿ ಸಿಗುತ್ತೆ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕಾವ್ಯ ಅವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.